ಕೆಟ್ಟ ಮಾತಿಂದ ಬೈಯೋದನ್ನೆಲ್ಲ.
ಹಾಂ.
ಆಮೇಲೆ ಇದ್ಕೊಂಡು ಇವತ್ತು ಇದ್ಕೊಂಡು ಅವ್ರ ಮಗ ಇದ್ಕೊಂಡು ಏನಂದ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ, ನೀವು ಬೇಕಾದ್ರೆ ಈಸ್ಕೊಳ್ಳಿ ಕೊಟ್ಟಿದ್ರೆ ಅಂತ ಅಂದರು.
ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಅವ್ರು ಕೆಲಸ ಮಾಡೋ ಹತ್ರ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಹತ್ರ ಡಾಕ್ಟ್ರಿಗೆ ಹೇಳಿದ್ವಿ.
ಹ್ಞೂ
ಅವ್ರು ಸರಿ ಅಮ್ಮ ನಿಮ್ದು ಏನಾದರೂ ಇದ್ರೆ ನೀವು ಹೊರಗಡೆ ಮಾತ್ಕೊಡಿ, ಅವ್ರು ಹೊರಗಡೆ ಬರ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸರಿ ಅದಕ್ಕೆ ಅಂತ ಅಂದ್ಬಿಟ್ಟು ನಾನು ನಾನು ಕೇಳಿಕೊಂಡು ನಾನು ಬಂದುಬಿಟ್ಟೆ. ಅವಳು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಏನು ಮಾಡಿದಾಳೋ ಏನೋ ಗೊತ್ತಿಲ್ಲ, ಅವ್ರು ಪೊಲೀಸರು ನನ್ಗೆ ಅಲ್ಲಿಂದ ಫೋನ್ ಮಾಡ್ತಿದ್ದಾರೆ.
ಹಾಂ, ಫೋನ್ ಮಾಡು ಅಟ್ ಏನಂತ ಕೇಳಿ, ಏನಕ್ಕೆ ಭಯ ಬೀಳ್ತೀರಾ? ಫೋನ್
ಇದೇ ರೀಸನ್ನೇ ಇದೇ ರೀಸನ್ಗೆ ಅವಳು ಫೋನ್ ಮಾಡಿಸ್ತಾ ಇರೋದು.
ಅಲ್ಲ, ಫೋನ್ ಮಾಡಿ ಪೊಲೀಸವ್ರು ಫೋನ್ ಮಾಡಿದ್ರೆ ಎತ್ತಿ ಏನು ಸರ್ ಏನು ಸಮಸ್ಯೆ ಅಂತ ಕೇಳಿ, ನೀವು ಏನು ಇವಾಗ ಅಂತ ಕೇಳಿ.
ಹಾಂ ಹಾಂ ಹಾಂ
ಅದಕ್ಕೆ ಇಲ್ಲಾಂದ್ರೆ ನನಗೆ ಕಾನ್ಫರೆನ್ಸ್ ಹಾಕಿ, ಅವಾಗ ಅವ್ರು ಏನು ಮಾತಾಡ್ತಾರೆ ನಾನು ಕೇಳಿಸ್ಕೊಂತೀನಿ.
ಹಾಂ
ಆಮೇಲೆ ಏನು ಹೇಳ್ಬೇಕು ಹೇಳಿ.
ಹಾಂ ಇವಾಗ ಇಲ್ಲೇ ಹಂಗೆ ಲೈನಲ್ಲಿ ಇರಿ, ಲೈನಲ್ಲಿ ಇರಿ ಸರ್.
ಹಾಂ
ಅವ್ರ ಮಗನೇ ಮಾಡ್ತಿದ್ದಾನೆ, ಅವಾಗಿಂದ ನಾನು ಫೋನ್ ಪಿಕ್ ಮಾಡಲಿಲ್ಲ.
ಹ್ಞೂ ಸರಿ ಆಯಿತು, ಮಾತಾಡಿ.
ಹ್ಞೂ ಸ್ವಲ್ಪ ಯಾರನ್ನಾದ್ರೂ ಕಳ್ಸ್ಕೊಡೋಕ್ಕಾಗುತ್ತೆ.
ನಾನು ಇದು ಮಾಡ್ತೀನಿ ಫಸ್ಟ್ ಅಲ್ಲಿ ಏನು ವಿಚಾರ ಇದಾಗಿದೆ ನೋಡಿ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आप।
ಹಲೋ,
ಬೇಗೂರು ಸ್ಟೇಷನಿಂದ ಪೊಲೀಸರು ನಾವು ಮಾತಾಡೋದಮ್ಮ.
ಹಾಂ ಹೇಳಿ ಸರ್.
ನಾವು ಸ್ಟೇಷನ್ ನಂಬರಿಂದ ಮಾತಾಡಿದ್ವಿ, ರಿಸೀವ್ ಮಾಡಲಿಲ್ಲ ನೀವು.
ಹಾಂ ಇಲ್ಲ ಸರ್, ನಾನು ಕೆಲಸದಲ್ಲಿದ್ದೆ, ಹೇಳಿ ಸರ್.
ಹಾಂ ಆಯ್ತಮ್ಮ. ನಿಮ್ಮ ಅಮ್ಮ ಹೆಸರೇನ್ರಿ? ಅನುರಾಧನವರು ಸ್ಟೇಷನ್ ಬಂದಿದ್ದಾರೆ.
ಹಾಂ
ನಮ್ಮವ್ರ ನಡುವೆ ಒಂದ್ ಸ್ವಲ್ಪ ಜಗಳ ಆಗಿದೆ ಸರ್, ಕರೆಸ್ಬಿಟ್ಟು ಮಾತಾಡಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಅವ್ರದ್ದು ಏನು ಸಮಸ್ಯೆ ಕೇಳಿ ಸರ್. ನಾವು ಎಳ್ನೀರು ಅಂಗಡಿ ಇಟ್ಕೊಂಡಿದ್ದೀವಿ. ಅವರು ಹಾಂ ಹೇಳಿ.
ಅಲ್ಲಮ್ಮ ಕೇಳಿ, ಫೋನಲ್ಲೇ ಎಲ್ಲ ಮಾತಾಡೋಕ್ಕಾಗಲ್ಲ, ಇಲ್ಲಿ ಬನ್ನಿ, ಸ್ಟೇಷನಿಗೆ ಬನ್ನಿ.
ಇಲ್ಲ ಸರ್, ನಾನು ಕೆಲಸದಲ್ಲಿದ್ದೀನಿ. ಅಲ್ಲ, ನೀವು ಸಮಸ್ಯೆ ಹೇಳಿದ್ರೆ ನಾನು ಬರ್ತೀನಿ. ಯಾಕಂದರೆ ಅವರು ಕೆಲಸ ಇಲ್ಲ ಅಂದ್ರೆ ನಮಗೆ ಕೆಲಸ ಇಲ್ವಾ ಸರ್ ಹೇಳಿ? ಹಾಂ
ಯಾವಾಗ ಫ್ರೀ ಆಗ್ತೀರಮ್ಮ?
ಹಾಂ
ಯಾವ ಎಷ್ಟೊತ್ತಿಗೆ ಫ್ರೀ ಆಗ್ತೀರಿ?
ನಾವು ಸಂಜೆ ಫ್ರೀ ಆಗ್ತೀವಿ ಸರ್,
ಆರು ಗಂಟೆನಾ?
ಆರು ಗಂಟೆಗೆ ಫ್ರೀ ಆಗ್ತೀವಿ. ನಾವು ಎಳ್ನೀರು ಅಂಗಡಿ ಇದ್ದೀವಿ ಫುಟ್ಪಾತ್ ಮೇಲೆ. ಅವ್ರು ಹೇಳ್ದಾಗೆಲ್ಲ ನಾವು ಬಂದರೆ ನಮಗೆ ಇವತ್ತು ಶನಿವಾರ. ಹಾಂ
ಇಲ್ಲಿ ಸರ್ ಮಾತಾಡ್ತಾರೆ, ಮಾತಾಡಮ್ಮ ಸಬ್ ಇನ್ಸ್ಪೆಕ್ಟ್ರಾ.
ಹಾಂ ಕೊಡಿ ಸರ್, ಕೊಡಿ ಸರ್.
ಅಂಬ್ಲಿ ಅಂಗಡಿ ಅವಳು ನೀನೇ ಏನಮ್ಮ?
ಹಾಂ ಸರ್.
ಅಲ್ಲಿ ಅಂಬ್ಲಿ, ರಾಗಿ ಅಂಬ್ಲಿ ಇಟ್ಟಿರ್ತೀರ ನೀವೇನಾ?
ಇಲ್ಲ ಸರ್, ನಾವಲ್ಲ ಅವರು,
ಹಾ
ನಾವು ಅವರಲ್ಲ ಸರ್, ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇಟ್ಟಿರೋದು ಎಳ್ಳಿನಹಳ್ಳಿ.
ಆಯ್ತು, ನಿಮ್ಮ ಮಗನ್ನ ಕುಂಡಿಸ್ಬಿಟ್ಟು ಬನ್ನಿ.
ಹಾಂ
ನಿಮ್ಮ ಗಂಡನ ಕುಂಡಿಸ್ಬಿಟ್ಟು ಬನ್ನಿ.
ಸರ್, ನಾವಿಬ್ಬರು ಇರ್ಬೇಕು. ಅವ್ರು ಹೋಮ್ ಡೆಲಿವರಿಗೆ ಹೋಗ್ತಾರೆ, ನಾನು ಎಳ್ನೀರು ಹೊಡಿಬೇಕು.
ಎಷ್ಟು ಗಂಟೆಗೆ ಬರ್ತೀಯಮ್ಮ?
ನಾನು ಒಂದು ಮನೆ ಆರು ಗಂಟೆ ಆರು ಗಂಟೆಗೆ ಬರ್ಬೇಕು ಸರ್.
ಎಷ್ಟು ಗಂಟೆಗೆ ಬರ್ತೀಯಮ್ಮ? ಆರು ಗಂಟೆ ಹೆಣ್ಮಗಳು ಬರಂಗಿಲ್ಲ.
ಅದೆಲ್ಲ ನೀವು ಅಲ್ಲ, ನೀವು ಸಮಸ್ಯೆ ಹೇಳ್ಬೇಕಲ್ಲ ಸರ್ ಏನಂತ.
ಸಮಸ್ಯೆ ಫೋನ್ನಾಗ ಹೇಳ್ಬೇಕಾ ನಿನಗೆ? ಗಾಡಿ ಕಳಿಸ್ತೀನಿ ಬಾ ಹಂಗಾರ. ಗಾಡಿ ಕಳಿಸ್ತೀನಿ ಹೋಯ್ತಳ, ಪೊಲೀಸರದ್ದು ಹತ್ರ ಕುತ್ಕೊಂಬಾ.
ಹಾಂ
ಹಾ
ಹಾಂ
ಹಲೋ
ಆಯ್ತು ರೀ.
ಸರಿ.
ಹಲೋ, ಒಂದು ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ.
ಹಲೋ, ಕೇಳಿದ್ರಾ ಸರ್? ಹಾಂ
ಹಲೋ,
ಹಲೋ,
ಹಾಂ
ಹಾಂ ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಹಾಂ ಹೇಳಿ.
ತಾವ್ಯಾರು ಸರ್?
ನಿಮ್ಮ ಹೆಸರು ಹೇಳಿ ಸರ್. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಲ್ವಾ ನಿಮ್ಮ?
ತಾವ್ಯಾರು ಹೇಳಿ.
ಸರ್, ನಾನು ಕೆ ಆರ್ ಎಸ್ ಪಾರ್ಟಿಯಿಂದ ಕಾರ್ಯಕರ್ತ ಮಾತಾಡೋದು. ತಮ್ಮ ಹೆಸರು ಹೇಳಿ.
ಹೌದಾ, ಬನ್ನಿ ಬನ್ನಿ ಸ್ಟೇಷನ್ ಬನ್ನಿ. ನಾವು
ತಮ್ಮ ಹೆಸರೇನು ಹೇಳಿ
ಸ್ಟೇಷನ್ಗೆ ಬನ್ನಿ ಸರ್ ನೀವು, ನಾನು ಹೇಳ್ತೀನಿ.
ಸರ್. ಸ್ಟೇಷನಿಗೆ ಬನ್ನಿ ಅಂತ ನೀವು ಹೇಳಿದ ತಕ್ಷಣ ಸ್ಟೇಷನಿಗೆ ಬರೋಕ್ಕಾಗಲ್ಲ ಸರ್. ಅಲ್ಲ, ನೀವು ಯಾವ ಕಾಲದಲ್ಲಿ ಇದ್ದೀರಾ?
ಹಾಂ, ಬರೋಕ್ಕಾಗಲ್ಲ
ಯಾವ ಕಾಲದಲ್ಲಿ ಇದ್ದೀರಾ ನೀವು? ನಿಮ್ಮ ಹೆಸರು ಹೇಳಿ ಫಸ್ಟು.
ಸರ್. ಸರ್ ಒಂದು ನಿಮಿಷ ಕೇಳಿಲ್ಲಿ.
ಅಲ್ಲ, ನಿಮ್ಮ ಹೆಸರೇನು ಹೇಳ್ರಿ ಫಸ್ಟು
ಈವ್ನಿಂಗ್ ಅನುರಾಧಮ್ಮ ಅನುರಾಧಮ್ಮ ಅನ್ನೋರು ಅವರು ಗಲಾಟೆ ಮಾಡ್ಕೊಂಡಿದಾರಂತೆ.
ಸರ್. ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಹೆಸರೇನು
ಶರಣಪ್ಪ ಅಂತೇಳಿ ಸರ್ ನನ್ನ ಹೆಸರು.
ಸರ್? ನಿಮ್ಮ ಹೆಸರಲ್ಲ, ಸಬ್ ಇನ್ಸ್ಪೆಕ್ಟರ್ ಮಾತಾಡಿರೋ ಅವ್ರ ಹೆಸರೇನು?
ಅಲ್ಲಿ ಅಟೆಂಡ್ ಮಾಡ್ತಾರೆ ಕೇಸ್ನ. ನೀವು ಬನ್ನಿ ಸರ್, ಇಲ್ಲಿ ಬಂದು ಅಟೆಂಡ್.
ಅಲ್ಲ, ಅವ್ರ ಹೆಸರು ಹೇಳ್ರಿ. ಅವ್ರ ಹೆಸರು ಹೇಳ್ರಿ, ಯೋಗ್ಯತೆ ಇಲ್ವಾ ನಿಮ್ಗೆ? ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳಿ.
ಏ ಯೋಗ್ಯತೆ ಬಗ್ಗೆ ಮಾತಾಡ ಬನ್ನಿ ಸರ್ ಇಲ್ಲಿ.
ಸಬ್ ಇನ್ಸ್ಪೆಕ್ಟರ್
ಹಂಗ್ಯಾಕೆ ಮಾತಾಡ್ತೀರಾ?
ಇಲ್ಲ ರೀ,
ಏನು ನೀವು ಕರೆದಿದ ತಕ್ಷಣ ಬರ್ಬೇಕಾ ಅಲ್ಲಿ? ಏನು ಇದು
ವ್ಯಾನ್
ಕರೆದಿದ ತಕ್ಷಣ ಎಲ್ಲ ಫ್ರೀ
ಅನ್ಕೊಂಡಿದ್ದೀರಾ?
ಕಳಿಸ್ತೀನಿ ಅಂತಾರೆ ನೋಡಿ.
ಅಲ್ಲ, ಪೊಲೀಸ್ ಸ್ಟೇಷನ್ಗೆ ನೀವು ಕರೆದಿದ ತಕ್ಷಣ ಬರ್ಬೇಕಾ?
ಫ್ರೀ
ನೋಟಿಸ್ ಕಳಿಸಿ ಫಸ್ಟು.
ಫ್ರೀ ಆದಾಗ ಬನ್ನಿ ಅಂತ ಹೇಳಿ ಸರ್ ಅವರು.
ರೇ, ಸಬ್ ಇನ್ಸ್ಪೆಕ್ಟರ್ ಹೆಸರೇನು ಹೇಳ್ರಿ ಫಸ್ಟು.
ಇಲ್ಲ, ಕಂಪ್ಲೇಂಟ್ ಎಫ್ I R ಕಳಿಸ್ತೀನಿ ಬಿಡಿ, ಎಫ್ I R ಹಾಕೋಣ.
ಆಯ್ತು, ನೋಟಿಸೇ ಕಳಿಸ್ತೇವೆ ಬಿಡಿ sir, ನೋಟಿಸೇ ಕಳಿಸ್ತೇವೆ.
ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳೋ ಯೋಗ್ಯತೆ ಇದೆ ನಿಮ್ಗೆ?
ಕಳ್ಸೋದು ಬೇಡ, ಎಫ್ I R ಮಾಡೋಣ. ನೀನು ಇಷ್ಟೊಂದೆಲ್ಲ ಮಾತಾಡ್ತಾನೆ ಬರ್ಕೊಡ್ತೀನಿ ಬಿಡಿ,
ಏನು ಹೇಳಿ?
ಅಲ್ಲ, ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳ್ರಿ ನಿಮ್ಗೆ.
ಎಫ್ I R ಹಾಕ್ತೀನಿ. ಮಾತಾಡೋಕ್ಕಾಗಲ್ಲ ಅಂದಮೇಲೆ ಇನ್ನೇನು?
ಅಲ್ಲ ಸರ್, ನಾವೇನು ನಿಮ್ಗೆ ಏನು ಕೇಳಿದ್ವಿ ಅವ್ರಿಗೆ?
ರೀ, ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳ್ರಿ. ಮಾತಾಡಿದ್ರಲ್ಲ ಇವಾಗ, ಅವ್ರ ಹೆಸರು ಹೇಳ್ರಿ ಫಸ್ಟು.
ಏನು ಏನು ಮಾತಾಡಿದ್ರು ಅವ್ರಿಗೆ?
ಅವ್ರ ಹತ್ರ ಇವಾಗ ಮಾತಾಡಿದ್ರಲ್ಲ, ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳಿ. ನೀವೇನು ಶರಣಪ್ಪ, ನೀವೇನ್ ಕೆಲಸ ಮಾಡೋದು?
ಆಯ್ತು ಬನ್ನಿ, ಕರ್ಕೊಂಡ್ ಬನ್ನಿ ಸರ್ ಇಲ್ಲಿ, ಕರ್ಕೊಂಡ್ ಬನ್ನಿ ಸರ್ ಇಲ್ಲಿ.
ನೀವ್ ಕರ್ಕೊಂಬಾರ ಅಂತ ಹೇಳಕ್ಕೆ ಇದಲ್ಲ, ಇದೇನು ಧರ್ಮಛತ್ರ ಅಲ್ಲ. ನೀವ್ ಕರ್ದಾಕ್ ಬರಕ್ಕೆ ರೀ.
ಧರ್ಮಛತ್ರ ಅಲ್ಲ ಸರ್, ಗಲ ಗಲಾಟೆ ಮಾಡ್ಕೊಂಡಿದ್ದಾರೆ ಇಬ್ರು.
ನಿಮಗೆ ನಿಮಗೆ ಗೊತ್ತಿದೆ ಕಾನೂನಲ್ಲಿ ಏನು ಇದ್ ಮಾಡ್ಬೇಕು ಅಂತ. ಗಲಾಟೆ ಆಗಿದ್ರೆ ನೀವು ಫೋನ್ ಮಾಡಿ ಕರಿಯೋದಲ್ಲ.
ಕಾನೂನು ಇದೆ ಸರ್, ಕಾನೂನು ಇದೆ
ಫಸ್ಟು ಇದನ್ ಕೊಡಿ, ನೋಟಿಸ್ ಕಳಿಸಿ ಫಸ್ಟ್. ಎಫ್ I R ಆಗಿದ್ಯಾ, ಎನ್ ಸಿ ಆರ್ ಆಗಿದ್ಯಾ, ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡಿದ್ದೀರಾ?
ಅಲ್ರಿ, ಕಾನೂನು ಇದೆ. ಇದು ದೊಡ್ಡ
ಅದನ್ನ ನೀವು ಫಸ್ಟ್ ಇದು ಹಾ
ದೊಡ್ಡ ಗಲಾಟೆ ಅಲ್ಲ ಸರ್ ಇದು. ಕಂಪ್ಲೇಂಟ್ ಬರ್ದಿದ್ದಾರೆ ಆಲ್ರೆಡಿ, ಬರ್ದಿದ್ದಾರೆ.
ಹಾ
ದೊಡ್ಡ ಗಲಾಟೆ ಏನಿಲ್ಲ, ಖರ್ಚು ಮಾತಾಡ್ರಿ ಅಂತ ಹೇಳಿದ್ರು.
ಅಲ್ಲ, ಕರ್ಸ್ ಮಾತಾಡಕ್ ನೀವ್ ಹೆಂಗ್ ಮಾತಾಡ್ಬೇಕು?
ಅದಕ್ಕೋಸ್ಕರ
ವಿಷಯ ಹೇಳ್ಬೇಕಲ್ವಾ? ಬಾ ಪೊಲೀಸ್ ಸ್ಟೇಷನ್ಗೆ ಅಂದ್ರೆ.
ಬಾ ಅಂತಲ್ಲಮ್ಮ ಹೇಳಿದಲ್ಲ ಅನುರಾಧಮ್ಮ ಅವರು ನಿಮಗೆ ಗಲಾಟೆ ಇದೆ ಅಂತಲ್ಲಮ್ಮ ಅಂತ ಹೇಳಿ.
ರೇ, ನಿಮ್ ಇನ್ಸ್ಪೆಕ್ಟರ್ ಏನಂದ್ರೆ, ಸಬ್ ಇನ್ಸ್ಪೆಕ್ಟರ್ ಏನಂದ ಅವನು? ಗಾಡಿ ಕಳ್ಸ್ಕೊಡ್ತೀವಿ, ಗಾಡಿಲಿ ಇದ್ ಮಾಡ್ತೀವಿ, ಹಂಗೆ ಹೆಂಗೆ ಅಂತ ಹೇಳಿಲ್ವಾ?
ಏನಂತ ಅವನಿಗೆ ಒನ್ ಒನ್ ಟು ಫೋನ್ ಮಾಡ್ತಾರೆ, ಅಲ್ಲಿ ಅಟೆಂಡ್ ಮಾಡ್ತಾರೆ, ಬನ್ನಿ ಹಂಗಾರೆ ಸ್ಟೇಷನ್ಗೆ ಅಂತ ಹೇಳಿದ್ರು ಸರ್ ಅವರು.
ಹಾ ಸರ್, ನೀವು ಮಾತಾಡಿರೋದು ರೆಕಾರ್ಡಿಂಗ್ ಆಗಿದೆ.
ಇಲ್ಲ, ರೆಕಾರ್ಡಿಂಗ್ ಆಗಿದೆ ಸರ್ ನೀವು ಮಾತಾಡಿರೋದು.
ಸಬ್ ಇನ್ಸ್ಪೆಕ್ಟರ್, ನಿಮ್ ಸಬ್
ಆಯ್ತು ಆಯ್ತಮ್ಮ, ಆಯ್ತು ಆಯ್ತು, ರೆಕಾರ್ಡಿಂಗ್ ಮಾಡ್ಕೊಳ್ಳಿ ಸರ್.
ಹಾಂ, ರೆಕಾರ್ಡಿಂಗ್ ಆಗಿದೆ.
ಇನ್ಸ್ಪೆಕ್ಟರ್ ಹೆಸರು ಹೇಳ್ರಿ ಫಸ್ಟ್.
ಹಾಂ ಆಯ್ತು
ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳಿ
ಹೊಯ್ಸಳ
ಆಯ್ತು ಅಲ್ಲಿ
ಫಸ್ಟ್.
ಕಳಿಸ್ತೀವಿ ಅಂದರೆ.
ಏನ್ ದೌರ್ಜನ್ಯ ಮಾಡ್ತಿದ್ದೀರಾ ನೀವು ಜನಗಳ ಹತ್ರ?
ಆಯ್ತು. ದೌರ್ಜನ್ಯ ನಾವೇನು ಅವ್ರಿಗೇನು ಇದು ಮಾಡಿಲ್ಲ, ಬನ್ನಿ ಸರ್, ಹೊಡೆದಿಲ್ಲ, ಗಲಾಟೆ ಮಾಡಿಲ್ಲ.
ರೇ, ನೀವು ಮಾತಾಡಿದ್ ನಾವು ಕೇಳಿಸ್ಕೊಂಡಿಲ್ವೇನ್ರಿ ಇಷ್ಟೋ ತನಕ? ನೀವೇನು ಏನ್ ನೀವು ಎಸ್ ಎಚ್ ಓನ ಹೆಡ್ ಕಾನ್ಸ್ಟೇಬಲ್ ನೀವು?
ಏನಂತ ಮಾಡಿದ್ರಿ ಸರ್? ಹೆಡ್ ಕಾನ್ಸ್ಟೇಬಲ್ ಸರ್ ನಾನು.
ಹಾ, ಅವ್ರ ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳಿ. ಅವ್ರು ನಮ್ಮ ಮೇಲಧಿಕಾರಿ ಹತ್ರ ಮಾತಾಡ್ತೀವಿ, ಮೇಲಧಿಕಾರಿಗಳ ಹತ್ರ ನಾವು ಮಾತಾಡ್ತೀವಿ.
ಅವ್ರು ಬನ್ನಿ ಸರ್ ಸ್ಟೇಷನ್ಗೆ,
ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳ್ರಿ.
ಮಾತಾಡಿ ಮಾತಾಡಿ ಬಂದು ಮಾತಾಡಿ ಸರ್.
ಜನಗಳು, ಸಾಮಾನ್ಯ ಜನಗಳ ಹತ್ರ ಹೇಗ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ವಾ?